ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಬ್ಲಾಕ್ ಗೋಲ್ಡ್ ಬೆಳೆದು ಕೋಟ್ಯಾಧಿಪತಿಯಾಗಿ ಕೇವಲ ಇಪ್ಪತ್ತೈದು ಸಾವಿರ ಬಂಡವಾಳ ಇದ್ರೆ ಸಾಕು, ನಿಮ್ಮ ಬದುಕು ಬಂಗಾರ ಆಗತ್ತೆ. ಫ್ರೆಂಡ್ಸ್, ಕಾಳು ಮೆಣಸು ಬೆಳೆಯನ್ನ ಬೆಳೆಯೋದ್ರಿಂದ ನೀವು ಉತ್ತಮವಾದಂತಹ ಲಾಭವನ್ನ ಗಳಿಸ್ಬೋದು, ಕೋಟ್ಯಾಧಿಪತಿ ಆಗ್ಬೋದು, ಹಾಗೇನೆ ನಿಮ್ಮ ಬದುಕು ಬಂಗಾರ ಕೂಡ ಆಗತ್ತೆ. ಅದು ಹೇಗೆ ಅಂತ ನೋಡೋಣ ಬನ್ನಿ. ಏನಂತಂದ್ರೆ ಕಾಳು ಮೆಣಸು ಬೆಳೆಯನ್ನ ಬೆಳೆಯೋದಿಕ್ಕೆ ಒಂದಿಷ್ಟು ಕಾಲಾವಕಾಶವನ್ನ ತಗೊಳುತ್ತೆ. ಅಂದ್ರೆ ಆ ಬೆಳೆಯನ್ನ ಶುರು ಮಾಡಿದ ಆರು ತಿಂಗಳ ನಂತರ ಅದು ಫಸಲನ್ನ ಕೊಡೋದಕ್ಕೆ ಶುರು ಮಾಡುತ್ತೆ. ಈ ವಿಶ್ವದಲ್ಲಿ ಕಾಳು ಮೆಣಸಿನ ಬೇಡಿಕೆ ಅಂತೂ ಜಾಸ್ತಿನೇ ಇದೆ. ಹಾಗೆ ದಿನೇ ದಿನೇ ಅದರ ರೇಟ್ ಕೂಡ ಜಾಸ್ತಿ ಆಗ್ತಿರುವಂಥದ್ದು. ನೀವು ಈ ಬೆಳೆಯನ್ನ ಬೆಳೆದ್ರಿಂದ ಒಂದು ಉತ್ತಮವಾದಂತಹ ಲಾಭವನ್ನ ಗಳಿಸ್ಬೋದು, ಹಾಗೆ ಕಡಿಮೆ ಬಂಡವಾಳದ ಹೂಡಿಕೆಯಿಂದ. ಹೇಗೆ ಅಂತ ಅಂತೀರಾ? ಬ್ಲಾಕ್ ಗೋಲ್ಡ್ ಬೆಳೆದು ಕೋಟ್ಯಾಧಿಪತಿ ಆಗಿ ಕೇವಲ ಇಪ್ಪತ್ತೈದು ಸಾವಿರ ಬಂಡವಾಳ ಹೂಡಿಕೆಯಿಂದ ನಿಮ್ಮ ಬದುಕು ಬಂಗಾರ ಆಗತ್ತೆ. ಹೌದು ಫ್ರೆಂಡ್ಸ್, ಕಾಳು ಮೆಣಸಿನ ಬೆಳೆಯನ್ನ ಬೆಳೆದು ನೀವು ಲಕ್ಷಾಧಿಪತಿ ಕೋಟ್ಯಾಧಿಪತಿ ಆಗ್ಬೋದು, ನಿಮ್ಮ ಬದುಕನ್ನ ಬಂಗಾರ ಮಾಡ್ಕೋಬಹುದು. ಈ ಬೆಳೆಯನ್ನ ಶುರು ಮಾಡಿದ ಆರಂಭದಲ್ಲಿ ಅಂದರೆ ಸ್ಟಾರ್ಟಿಂಗ್ ಆರು ತಿಂಗಳು ನಮಗೆ ಯಾವುದೇ ರೀತಿಯಾದಂತಹ ಫಸಲು ಸಿಗೋದಿಲ್ಲ. ಆರು ತಿಂಗಳ ನಂತರ ಕಾಳು ಮೆಣಸಿನ ಮರಗಳು ಹೂವನ್ನ ಬಿಡೋದಕ್ಕೆ ಶುರು ಮಾಡಿ ಇಳುವರಿ ಶುರು ಆಗುತ್ತೆ. ಈ ವ್ಯವಸಾಯವನ್ನ ಮಾಡೋದಕ್ಕೆ ಮಿನಿಮಮ್ ಒಂದ್ ಎಕರೆ ಜಮೀನಿದ್ರೆ ಸಾಕು, ಹಾಗೆ ಇಪ್ಪತ್ತೈದು ಸಾವಿರ ಬಂಡವಾಳ ಇದ್ರೆ ಆರಾಮಾಗಿ ಈ ಒಂದು ಬೆಳೆಯನ್ನ ನೀವು ಬೆಳಿಬಹುದಾಗಿರುತ್ತೆ. ಈ ವಿಶ್ವದಲ್ಲಿ ಕಾಳು ಮೆಣಸಿನ ಬೇಡಿಕೆ ಜಾಸ್ತಿನೇ ಆಗ್ತಿದೆ. ಅದೇ ತರ ದಿನದಿಂದ ದಿನಕ್ಕೆ ಇದರ ರೇಟ್ ಕೂಡ ಜಾಸ್ತಿ ಆಗ್ತಿರುವಂತದ್ದು. ಈ ವಿಶ್ವದಲ್ಲಿ ಉತ್ಪಾದನೆ ಮಾಡುವಂತಹ ಕಾಳು ಮೆಣಸಿನ ಉತ್ಪಾದನೆಯಲ್ಲಿ ನಮ್ಮ ಭಾರತ ಶೇಕಡ ಐವತ್ನಾಲ್ಕರಷ್ಟನ್ನ ಉತ್ಪಾದನೆ ಮಾಡುತ್ತೆ. ಆಯ್ತಾ? ನಮ್ಮ ಭಾರತದಲ್ಲಿ ಕೆಲವು ರಾಜ್ಯಗಳಲ್ಲಿ, ಕೆಲವು ಅಂತಂದ್ರೆ ಕರ್ನಾಟಕ, ಕೇರಳ, ಅಂಡಮಾನ್ ನಿಕೋಬಾರ್ ದ್ವೀಪಗಳು ಮತ್ತೆ ಪುದುಚೇರಿ, ಇಷ್ಟು ರಾಜ್ಯಗಳಲ್ಲಿ ಮೆಣಸನ್ನ ಬೆಳೀತಾರೆ. ಅದರಲ್ಲೂ ಕೇರಳದಲ್ಲಿ ಬಂದು ಶೇಕಡ ತೊಂಬತ್ತರಷ್ಟು ಭಾಗದ ಕರಿಮೆಣಸನ್ನ ಬೆಳೆಯುವಂಥದ್ದು. ಹಾಗೆ ಈ ಮೆಣಸಲ್ಲಿ ಸುಮಾರು ಎಪ್ಪತ್ತೈದು ಬಗೆಗಳಿರ್ತವೆ. ಎಪ್ಪತ್ತೈದು ಬಗೆಗಳಲ್ಲಿ ಕರಿಮಂಡು ಅನ್ನುವಂತಹ ಕಾಳು ಮೆಣಸು ಒಂದು. ಆ ಮೆಣಸನ್ನ ಈ ಕೇರಳ ಭಾಗದಲ್ಲೇನೆ ಜಾಸ್ತಿ ಬೆಳೀತಾರೆ. ಸೊ ಏನಂತ ಅಂದ್ರೆ ಈ ಕಾಳು ಮೆಣಸನ್ನ ಬೆಳೆಯೋದಕ್ಕೆ ಭೂಮಿ ಹೇಗಿರ್ಬೇಕಪ್ಪ ಅಂತಂದ್ರೆ ಮರಳಿರ್ಬೇಕು, ಜೇಡಿ ಮಣ್ಣಾಗಿರ್ಬೇಕು, ಕೆಂಪು ಮಣ್ಣಿರ್ಬೇಕು. ಇಂಥ ಭೂಮಿ ಇತ್ತಪ್ಪ ಅಂತಂದ್ರೆ ಅಚ್ಚುಕಟ್ಟಾಗಿ ಒಳ್ಳೆ ಬೆಳೆಯನ್ನ ಬೆಳಿಬೋದು. ಹಾಗೆ ಈ ಕಾಳು ಮೆಣಸನ್ನ ಒಂದು ಸರಿ ನಾವು ಬೆಳೆದ್ರೆ ಅದು ಎಂಟು ವರ್ಷಗಳ ಕಾಲ ನಮಗೆ ಫಸಲನ್ನ ಕೊಡ್ತಾ ಹೋಗುತ್ತೆ. ಆಯ್ತಾ? ಈಗ ಅದರ ಲಾಭ ಹೇಗಿರುತ್ತೆ ಅಂತ ನೋಡೋದಾದ್ರೆ ಒಂದು ಕೆಜಿಗೆ ಕರಿಮೆಣಸನ್ನ ನಾನೂರು ರೂಪಾಯಿಗೆ ಮಾರಿದ್ವಿ ಅಂತಂದ್ರೆ ಎಂಟು ವರ್ಷಕ್ಕೆ ನಮ್ಗೆ ಇದು ಬೆಳೆ ಕೊಡುವಂತದ್ದಲ್ವಾ ಕಾಳು ಮೆಣಸು. ಎಂಟು ವರ್ಷಕ್ಕೆ ಮೂರು ಸಾವಿರ ಕೆಜಿ ನಾವು ಮಾರ್ತೀವಿ ಅಂತ ಅನ್ಕೊಳ್ಳಿ. ಕರಿಮೆಣಸನ್ನ ಮೂರ್ ಸಾವಿರ ಕೆಜಿ ಮಾರಿದ್ರೆ ಒಂದು ಕೆಜಿಗೆ ನಾನೂರು ರೂಪಾಯಿ ಅಂತಂದ್ರೆ ಮೂರ್ ಸಾವಿರ ಕೆಜಿಗೆ ಎಷ್ಟಾಗತ್ತೆ ಹೇಳಿ? ಹನ್ನೆರಡು ಲಕ್ಷ ರೂಪಾಯಿ ಆಗುತ್ತೆ. ಸೊ ಹನ್ನೆರಡು ಲಕ್ಷ ರೂಪಾಯಿಲಿ ಎರಡು ಲಕ್ಷ ರೂಪಾಯಿ ಬಂಡವಾಳ ಅಂತಾನೆ ಇಟ್ಕೊಂಡ್ರು ಹತ್ತು ಲಕ್ಷ ರೂಪಾಯಿ ನಮಗೆ ಬರೀ ಒಂದು ಎಕರೆನಲ್ಲಿ ಎಂಟು ವರ್ಷಕ್ಕೆ ಲಾಭ ಸಿಗುವಂಥದ್ದು ಫ್ರೆಂಡ್ಸ್, ಆಯ್ತಾ? ಇದಕ್ಕೆ ಹೆಚ್ಚು ಶ್ರಮ ಕೊಡುವಂತಹ ಅವಶ್ಯಕತೆ ಇಲ್ಲ, ಬಂಡವಾಳ ಹೂಡಿಕೆ ಮಾಡುವಂಥದ್ದಿಲ್ಲ. ಒಂದು ಸರಿ ನಾವು ಬೆಳೆಯನ್ನ ಬೆಳೆದ್ರೆ ಅದಕ್ಕೆ ಲಾಲನೆ ಪಾಲನೆ ಪೋಷಣೆ ಮಾಡ್ಕೊ ಬಂತಪ್ಪ ಅಂತಂದ್ರೆ ನಮ್ಮನ್ನ ಎಂಟು ವರ್ಷ ನೆಮ್ಮದಿಯಾಗಿ ಕಾಲ ಕಳೆಯೋ ಹಾಗೆ ಮಾಡುವಂಥದ್ದು ಈ ಬೆಳೆ ಆಗಿರುತ್ತೆ. ಈ ಒಂದು ಕಾಳು ಮೆಣಸಿನ ಮರ ಎತ್ತರ ಹೇಗಿರ್ಬೇಕಪ್ಪ ಅಂತಂದ್ರೆ ಮಿನಿಮಮ್ ಹತ್ತು ಅಡಿ ಎತ್ತರ ಬೆಳೆಯೋದ್ರಿಂದ ಒಂದು ಉತ್ತಮವಾದಂತಹ ಇಳುವರಿಯನ್ನ ಇದು ಕೊಡುತ್ತೆ. ಪನ್ನಿಯೂರ್ ಒಂದು ತಳಿಯ ಕಾಳು ಮೆಣಸನ್ನ ನಾವು ಬೆಳೆಯೋದ್ರಿಂದ ಒಂದು ಎಕರೆಗೆ ಐನೂರು ಕೆ ಜಿಯಷ್ಟು ಕಾಳು ಮೆಣಸನ್ನ ನಾವು ಪಡ್ಕೋಬಹುದು. ಅದೇ ರೀತಿ ಪನ್ನಿಯೂರ್ ಎರಡು ತಳಿಯ ಕಾಳು ಮೆಣಸನ್ನ ನಾವು ಬೆಳೆಯೋದ್ರಿಂದ ಒಂದು ಎಕರೆಗೆ ಸಾವಿರದ ನೂರ ಹತ್ತು ಕೆ ಜಿಯಷ್ಟು ಕಾಳು ಮೆಣಸನ್ನ ನಾವು ಪಡ್ಕೋಬಹುದಾಗುತ್ತೆ. ಎಪ್ಪತ್ತೈದು ಬಗೆಯ ಕಾಳು ಮೆಣಸುಗಳಿದೆ ಅಂತ ನಾನು ಹೇಳ್ದೆ ಅಲ್ವಾ? ಅದರಲ್ಲಿ ಬಹುಮುಖ್ಯವಾಗಿ ಕರಿಮಂಡು ಅನ್ನುವಂಥದ್ದನ್ನ ಕೇರಳ ರಾಜ್ಯ ಬಹಳ ಹೆಚ್ಚಿನ ಮಟ್ಟದಲ್ಲಿ ಉತ್ಪಾದನೆ ಮಾಡುವಂಥದ್ದು. ಹಾಗಿದ್ರೆ ರೈತರು ಯಾವ ತಳಿಯ ಕಾಳು ಮೆಣಸನ್ನ ಬೆಳೆಯೋದ್ರಿಂದ ಉತ್ತಮವಾದ ಲಾಭ ಗಳಿಸ್ಬೋದು ಅಂತ ಅಂದ್ರೆ ಅದು ಡಿಪೆಂಡ್ ಅವ್ರ ಮೇಲೆ, ಯಾವ ಒಳ್ಳೆ ಲಾಭ ಇರೋದು, ಇಳುವರಿ ಯಾವ್ದು ಸಿಗುತ್ತೆ ಅಂತೇಳಿ ಅವ್ರು ಯಾವ್ದನ್ನ ಸೆಲೆಕ್ಟ್ ಮಾಡ್ಕೋತಾರೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ಅವ್ರ ಲಾಭ ಮತ್ತೆ ಉತ್ತಮವಾದಂತಹ ಇಳುವರಿ ಗಳಿಸೋದಿಕ್ಕೆ ಸಾಧ್ಯ ಆಗುತ್ತೆ. ಸೊ ಕೇರಳದಲ್ಲಿ ಕರಿಮುಂಡ ಅನ್ನುವಂತಹ ಒಂದು ತಳಿಯ ಕಾಳುಮೆಣಸನ್ನ ಅವರು ಬೆಳೆಯುವಂಥದ್ದು. ಸೊ ಅದನ್ನ ಅತ್ಯಂತ ಜನಪ್ರಿಯವಾಗಿ ಹೆಚ್ಚಿನ ಪ್ರಮಾಣದಲ್ಲಿ ಉತ್ಪಾದನೆ ಮಾಡ್ತಾರೆ ಕರಿಮುಂಡ ಅನ್ನುವಂತಹ ಕಾಳು ಮೆಣಸನ್ನ. ಇವಾಗ ಒಂದ್ ಸ್ವಲ್ಪ ದಿನದಿಂದ ನನ್ನ ಫ್ರೆಂಡ್ ಕೂಡ ಹೇಳ್ತಾ ಇದ್ರು ಏನಂತಂದ್ರೆ, ನಾವು ಕಾಳು ಮೆಣಸು ಕೂಡ ಹಾಕಿದೀವಿ ಇವಾಗ, ಅದು ಒನ್ ಟೈಮ್ ಇನ್ವೆಸ್ಟ್ಮೆಂಟ್, ಒಂದ್ ಸರಿ ಹಾಕಿದ್ರೆ ಸುಮಾರು ಒಂದಷ್ಟು ವರ್ಷಗಳ ಒಳ್ಳೆ ಫಸಲನ್ನ ತುಂಬಾನೇ ಲಾಭ ಚೆನ್ನಾಗಿದೆ ಅಂತ ಹೇಳ್ತಿದ್ರು. ಸೊ ನೋಡಿ ಫ್ರೆಂಡ್ಸ್, ಏನಂತಂದ್ರೆ ಇದು ಕಡಿಮೆ ಮಟ್ಟದಲ್ಲಿ ಇನ್ವೆಸ್ಟ್ ಮಾಡುವಂಥದ್ದು, ಒಳ್ಳೆ ಪ್ರಮಾಣದ ಲಾಭವನ್ನ ತಂದ್ಕೊಡುವಂಥದ್ದು. ಇದಕ್ಕೆ ಇದಕ್ಕೆ ರೇಟ್ ಡೌನ್ ಆಗುತ್ತೆ, ಅಪ್ ಆಗುತ್ತೆ ಅನ್ನುವಂಥ ಯಾವುದೇ ರೀತಿಯಾದಂಥ ಕನ್ಫ್ಯೂಷನ್ಸ್ ಇರೋದಿಲ್ಲ. ಸೊ ಒಳ್ಳೆ ಲಾಭವನ್ನ ಪಡಿಬಹುದಾದಂತಹ ಈ ಒಂದು ಬೆಳೆ ಆಗಿರುತ್ತೆ. ಇನ್ನೊಂದು ವಿಡಿಯೋ ಜೊತೆ ನಾಳೆ ಬರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬೈ ಬಾಯ್.